ನಮಸ್ಕಾರ. ಮಕ್ಕಳನ್ನ ಮುದ್ದು ಮಾಡುವಂಥ ಸಂದರ್ಭದಲ್ಲಿ ನಾವು ಕೆಲವೊಂದು ಸಾರಿ ತಪ್ಪುಗಳನ್ನು ಮಾಡಿಬಿಡ್ತೀವಿ. ಏನಂದ್ರೆ, ಮಗು ಒಂದ್ ಮನೆಯ ಒಬ್ಬ ಹಿರಿಯರನ್ನ ಅಗೌರವಿಸ್ತಿರ್ತದೆ. ಅದನ್ನ ನಾವು ಕಾಮಿಡಿಯಾಗಿ ತಂದ್ಬಿಡ್ತೀವಿ, ಹಾಸ್ಯವಾಗಿ ಪರಿಗಣಿಸ್ಬಿಡ್ತೀವಿ. ಅದು ಬಹಳ ತಪ್ಪು ತಪ್ಪು. ಮಗು ಅಜ್ಜ ಅಜ್ಜಿಯನ್ನು ಅಥವಾ ಯಾರೋ ಪಕ್ಕದ ಮನೆಯವ್ರನ್ನೋ ಯಾರೋ ಒಬ್ಬ ಹಿರಿಯರನ್ನ ಅಗೌರವದಿಂದ ಮಾತಾಡ್ತಾ ಇದೆ, ಅಗೌರವ ವರ್ತನೆಯನ್ನ ಮಾಡ್ತಾ ಇದೆ ಅವ್ರ ಜೊತೆಗೆ, ಆಗ ನಾವು ಆ ಮಗುವನ್ನ ಅಲ್ಲೇ ತಿದ್ದಬೇಕು. ಅದರ ಒಂದು ಚೇಷ್ಟೆಯನ್ನ ನೋಡಿ ಅದನ್ನೇ ನಾವು ಸ್ವೀಕಾರ ಮಾಡಿ ಹಾಸ್ಯದಿಂದ ನಕ್ಕೇವು ಅಂತಂದ್ರೆ ಮಗು ಮತ್ತೆ ಮತ್ತೆ ಅದೇ ಕೆಲಸವನ್ನ ಮಾಡಲು ಆರಂಭಿಸ್ತು. ಅಗೌರವ ತೋರ್ಸು ಮನ್ಮತ್ತಕ್ಕೆ ಅವ್ರ ಇವರಿಗೆ ಅಗೌರವ ತೋರಿಸ್ತದ. ಆನಂತರ ತಂದೆ ತಾಯಿಗಳಿಗೂ ಕೂಡ ಅಗೌರವ ತೋರ್ಸಕ್ ಶುರು ಮಾಡ್ತದೆ. ಮನೆಯಲ್ಲಿನ ತಂದೆ ತಾಯಿಗಳಿಗೆ ಯಾವಾಗ ಮಗು ಅಗೌರವ ತೋರ್ಸಕತ್ತು, ಅವರನ್ನು ಗೌರವಿಸುವುದಿಲ್ಲ, ಆಗ ಆ ಮಗು ಸಮಾಜಕ್ಕೊಂದು ಕಂಟಕ ಆಗ್ತಿ. ಯಾಕಂದ್ರೆ ತನ್ನ ಹೆತ್ತ ತಂದೆ ತಾಯಿಗಳನ್ನೇ ಗೌರವಿಸದ ಮಗು ಮುಂದೆ ಸಮಾಜದ ಇತರರನ್ನು ಹೆಂಗ್ ಗೌರವದಿಂದ ಕಾಣಕ್ ಸಾಧ್ಯ? ಕಾಣೋದಿಲ್ಲ. ಎಲ್ಲದನ್ನ ಅಗೌರವದಿಂದ ಕಾಣಕ್ ಶುರುವಾಗ್ತದ. ಆಗ ಆ ಮಗು ಸಮಾಜಕ್ಕೆ ಒಂದು ಮುಳ್ಳಾಗ್ತದ. ಸಮಾಜ ಅದಕ್ಕೆ ಶಿಕ್ಷೆ ನೀಡದೇ ಬರುವುದಿಲ್ಲ. ಅಲ್ಲಿ ಮಗು ಮುಂದೆ ಬಹಳ ತೊಂದರೆ ಅನುಭವಿಸ್ತು. ನಮ್ಮ ಮಗು ಸಮಾಜದಲ್ಲಿ ಉತ್ತಮ ರೀತಿಯಿಂದ ಬದುಕಿ ಬಾಳ್ಬೇಕು ಅಂತಂದ್ರೆ ನಾವು ಮಗುವಿಗೆ ಒಂದು ಸಂಸ್ಕಾರವನ್ನ ನೀಡ್ಲೇಬೇಕಾಗ್ತದೆ. ಸಂಸ್ಕಾರ ನೀಡ್ಲಿಲ್ಲ ಅಂದ್ರೆ ಆ ಮಗುವಿನ ಜೀವನದಲ್ಲಿ ಕಷ್ಟಗಳು ಹೆಚ್ಚಾಗ್ತಾವ. ಸಂಸ್ಕಾರಕ್ಕೂ ಜೀವನದ ಕಷ್ಟಗಳಿಗೂ ನೇರವಾದ ಸಂಬಂಧ. ಎಷ್ಟು ವ್ಯಕ್ತಿ ಸಂಸ್ಕಾರದಿಂದ ಇರ್ತಾನ ಅಷ್ಟು ಕಡಿಮೆ ಕಷ್ಟಗಳು ಇರ್ತಾವ ಮತ್ತು ಆತ ಬೇಗನೆ ಆ ಕಷ್ಟಗಳಿಂದ ಹೊರಬರ್ತಾನ. ಆದ್ರೆ ಯಾವ ಮಗುವಿನಲ್ಲಿ ಸಂಸ್ಕಾರ ಇರುವುದಿಲ್ಲ, ಆತ ನಿರಂತರ ಸಂಘರ್ಷದಲ್ಲಿರ್ತಾನ. ಸಂಘರ್ಷಮಯ ಜೀವನ ಆತನದಾಗಿಬಿಡ್ತು. ಜೀವನದಲ್ಲಿ ನಿರಂತರ ಹೋರಾಟ, ನಿರಂತರ ಸಂಘರ್ಷ, ನಿರಂತರ ಘರ್ಷಣೆ ಇರ್ತದೆ. ಸಮಾಧಾನ, ನೆಮ್ಮದಿ, ಶಾಂತಿಗಳು ಆತನ ಜೀವನದಲ್ಲಿ ಬಹಳ ಬಹಳ ಕಡಿಮೆ ಆಗ್ತಾವ. ಯಾಕಂದ್ರೆ ಅವನಲ್ಲಿ ನಿಜವಾದ ಸಂಸ್ಕಾರನೇ ಇರೋದಿಲ್ಲ. ಆ ಸಂಸ್ಕಾರ ಬಾಲ್ಯದಲ್ಲಿ ಅವನಿಗೆ ಸಿಗ್ಬೇಕಾಗಿತ್ತು. ಆ ಮನೆಯಿಂದ, ಆ ಪಾಲಕರಿಂದ, ಆ ಪೋಷಕರಿಂದ, ಆ ತಂದೆ ತಾಯಿಗಳಿಂದ ಆತನಿಗೆ ಸಿಕ್ಕಿಲ್ಲ. ಅದಕ್ಕಾಗಿ ಹಂಗಾಕನು.
ನಮ್ಮ ಮಗು ಖುಷಿಯಿಂದ ಬಾಳ್ಬೇಕು, ನಮ್ಮ ಮಗುವಿನ ಜೀವನದಲ್ಲಿ ಹೆಚ್ಚೆಚ್ಚು ಸಂತೋಷ ಬರಬೇಕು ಅಂತಂದ್ರೆ ನಾವು ನಮ್ಮ ಮಗುವಿಗೆ ಸಂಸ್ಕಾರವನ್ನ ಖಂಡಿತವಾಗಿ ಕಲಿಸ್ಲೇಬೇಕಾಗ್ತದೆ. ಸಂಸ್ಕಾರದ ಮೊದಲ ಹೆಜ್ಜೆ ಈ ಎಲ್ಲರನ್ನ ಗೌರವಿಸುವುದು. ಇದು ಮೊದಲ ಹೆಜ್ಜೆ. ಸಂಸ್ಕಾರ ಅಂದ್ರೆ ಎಲ್ಲರನ್ನ ಗೌರವದಿಂದ ಕಾಣೋದು. ಆತ ಬಡವ ಇರ್ಲಿ, ಬಲ್ಲಿದ ಇರ್ಲಿ, ಆತ ಜಾಣನ ಇರ್ಲಿ, ದಡ್ಡ ಇರಲಿ, ಹಿರಿಯನ ಇರಲಿ, ಕಿರಿಯನ ಇರಲಿ, ಯಾರೇ ಇರಲಿ, ಒಂದು ಗೌರವವನ್ನು ನೀಡಿದ್ವಿ. ಆ ಗೌರವ ನೀಡುವುದನ್ನು ನಾವು ಕಲಿಸ್ಲೇಬೇಕು ಮಗುವಿಗೆ. ಎಲ್ಲೆಲ್ಲಿ ಆತ ಅಗೌರವ ತೋರಿಸ್ತಾನ ಅಂತಲ್ಲಿ ಆತನನ್ನ ಕಿವಿ ಹಿಂಡಿ ತಿದ್ದು ತಿದ್ಬೇಕು. ತಮ್ಮ ಹಂಗಲ್ಲ ಹೋಯ್ತದ. ಹಿರಿಯರಿಗೆ ಗೌರವ ಕೊಡಬೇಕು, ಅತಿಥಿಗಳಿಗೆ ಗೌರವ ಕೊಡಬೇಕು. ನೀನ್ ಗೌರವ ಕೊಡಕ್ ಕೊಟ್ಬಿಡು, ಮರಳಿ ನಿರೀಕ್ಷೆ ಬೇಡ. ಆ ಕಡೆಯಿಂದ ಕೆಲವೊಂದ್ ಸಾರಿ ಅಗೌರವ ಬಂದ್ರು ಅಂತಲ್ಲಿಂದ ದೂರ ಆಗ್ಬೇಕಷ್ಟೇ. ಅಲ್ಲಿ ಮತ್ತೆ ನಾವು ಅಗೌರವದ ತೋರ್ಸೋ ಅವಶ್ಯಕತೆ ಇಲ್ಲ ಅಷ್ಟೇ. ಎಲ್ಲ ತಟಸ್ಥಾಗಿ ಹೊರಟು. ಅದನ್ನು ಹೊರತುಪಡಿಸಿ ಅಗೌರವ ತೋರ್ಸೋದು, ಈರ್ಷ್ಯೆಯನ್ನು ತೋರ್ಸೋದು, ಘರ್ಷಣೆ ಕೇಳೋದು ಬೇಕಾಗಿಲ್ಲ. ಯಾಕಂದ್ರ ನಮ್ಮಲ್ಲಿ ಅಗೌರವ ತೋರ್ಸೋ ಭಾವನೆ ಬಂತು ಅಂತಂದ್ರ ನಮ್ ನಾವು ಒಬ್ಬೊಬ್ರಿಗೆ ಅಗೌರವ ತೋರಿಸ್ತಾ ಹೋದೆವು ಅಂತಂದ್ರ ನಮಗ್ ನೂರು ಜನ ಗೌರವ ತೋರಿಸ್ಕೊಂತ ಹೋಗ್ತಾರ. ಯಾಕಂದ್ರ ಸಮಾಜ ನಾವ್ ಏನ್ ಕೊಡ್ತೀವಿ ಅದೇ ನಮಗ್ ಸಿಗ್ತದ. ನಾವು ಕೊಡದೆ ಏನ್ ಕೊಡ್ತೀವಿ ಅದೇ ಸಿಗ್ತದೆ, ಏನು ಬಿತ್ತೀವಿ ಅದೇ ಬೆಳೆಯುತ್ತೆ. ಅದಕ್ಕ ಮಗುವಿಗೆ ಸಂಸ್ಕಾರ ಕಲಿಸಲೇ ತಿಳ್ಕೊ ಮನೆಯಲ್ಲಿ. ಇವತ್ತಿನ ಅವಶ್ಯಕತೆ ಆದದು. ತಂದೆ ತಾಯಿಗಳು ಕೂಡ ಕೆಲವೊಂದು ತಮ್ಮ ಮಕ್ಕಳನ್ನ ತಮಗೆ ಗೌರವ ತೋರಿಸಿದಾಗ ಕೂಡ ಅವರು ಅದನ್ನ ಮೊದಮೊದಲು ಖುಷಿಯಿಂದ ಸ್ವೀಕಾರ ಮಾಡ್ತಾರ, ಅಂತಾರ ನಕ್ಕೊಂತ ಸ್ವೀಕಾರ ಮಾಡ್ತಾರ. ಮಗು ಚಿಕ್ಕದಿರ್ತದ, ಅದು ಏನೋ ಅಂದ್ಬಿಡ್ತು ಅಂದಾಗ ಅದನ್ನು ನಕ್ಕೊಂತ ಸ್ವೀಕಾರ ಮಾಡ್ತಾರ. ಅಲ್ಲೇ ಒಂದು ಪೆಟ್ಟು ಕೊಟ್ಟು ಸೀದಾ ಮಾಡಿದ್ರೆ ಸೀದಾ ಆಗ್ತದ ಆ ಸಂದರ್ಭದಲ್ಲಿ. ಅದನ್ನ ಸ್ವೀಕಾರ ಮಾಡಿಬಿಡ್ತಾರೆ. ಮುಂದೆ ಹಂಗೆ ಮಗು ಬೆಳವಣಿಗೆ ಆಗ್ತದ, ದೊಡ್ಡದಾಗ್ತದ, ದೊಡ್ಡದಾದಾಗ ಅದು ಅಗೌರವ ತೋರ್ಸ್ಕೊಂತ ಹೋಗ್ತದ. ಇವ್ರ ಮಾತಿಗೆ ಏನು ಬೆಲೆ ಬರಲ್ಲ, ಇವ್ರು ಏನು ಹೇಳೋದ್ನು ಕೇಳಲ್ಲ, ಹಂಗಾಗ್ಬಿಡ್ತದ. ಇವ್ರ ನಿಯಂತ್ರಣ ಮೀರಿ ಹೋಗ್ಬಿಡ್ತದ ನಮ್ಮ ಹೋದಾಗ ಆಗ ಗೋಳಾಡ್ಕೊಂತ ಕುಂದಿರ್ತಾರ, ನಮ್ಮ ಮಗ ನಮ್ಮ ಮಾತು ಕೇಳಲ್ಲ, ಏನ್ ಹೇಳಿದ್ರು ಅಷ್ಟೇ ಅದ ಹಂಗ ಹಿಂಗ. ಅದಕ್ಕೆ ಮೂಲ ಕಾರಣ ಇವರೇ. ಆ ಸಣ್ಣದಿದ್ದಾಗ ಇವರು ಅದಕ್ಕೆ ಸರಿಯಾದ ಸಂಸ್ಕಾರನೇ ಕೊಟ್ಟಿಲ್ಲ. ಎಳಸಿನಲ್ಲಿ ಅದನ್ನ ಕಳೆಯನ್ನ ನಾವು ಸಣ್ಣದಿದ್ದಾಗೆ ಕಿತ್ತೆ ಹಾಕ್ಬೇಕು. ಅದು ದೊಡ್ಡದಾದ ಕಿತ್ತೆ ಹಾಕಕ್ ಹೋದೇವಂದ್ರೆ ಆಗಲ್ಲ, ಅದು ಬೆಳೆ ನಾಶ ಮಾಡಿರ್ತದೆ. ಕಳೆಯನ್ನ ಚಿಕ್ಕದಿದ್ದಾಗೆ ಕಿತ್ತಾಕ್ಬೇಕು. ಗಿಡ ನೋಡ್ರಿ, ಸಣ್ಣದಿದ್ದಾಗೆ ಬರ್ತದ, ಮರ ಆಯ್ತಂದ್ರೆ ಬದುಕೋದಿಲ್ಲ. ಹಂಗ ಮಗುವಿನ ನಾವು ಬೆಳೆಸುವಂತ ಸಂದರ್ಭದಲ್ಲಿ ಬಾಲ್ಯಕಾಲದಲ್ಲಿ ಆತನಲ್ಲಿ ಇರ್ತಕ್ಕಂಥ ದೋಷಗಳನ್ನ ತಿದ್ದುವ ಕೆಲಸ ನಾವು ಮಾಡಬೇಕು. ಆತ ತಪ್ಪಾದಾಗ ನಾವು ಶಿಕ್ಷೆ ಕೊಡ್ಲೇಬೇಕು, ದಂಡಿಸಲೇಬೇಕು, ತಪ್ಪಲ್ಲ. ಯಾಕಂದ್ರೆ ಮಗುವನ್ನ ಸರಿಯಾಗಿ ನಾವು ಬೆಳೆಸ್ಬೇಕಾಗ್ಯದ. ನೋಡ್ರಿ, ಒಂದು ಗಿಡವನ್ನ ನಾವು ಬೆಳೆಸ್ಬೇಕಂದ್ರ ಮೊದಲು ಮೊದಲು ಅದರದ್ದು ಕೆಲವೊಂದು ತೊಂದರೆಗಳನ್ನ ಮುರಿದಾಕ್ಬಿಡ್ತೀವಿ, ನೋವಾಗ್ತದ ಗಿಡಕ್ಕೆ. ಆದ್ರೆ ಅದು ಸರಿಯಾಗಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದ ಅದರಿಂದ. ಕೆಲವೊಂದ್ ಸರಿ ಅವುಗಳ ಫಲಗಳನ್ನ ಚೂಟ್ ಬಿಡ್ತೀವಿ ನಾವು, ಚೂಟ್ ಹಾಕ್ಬಿಡ್ತೀವಿ. ಯಾಕಂದ್ರೆ ಆ ಗಿಡದ ಬೆಳವಣಿಗೆ ಅದು ಅವಶ್ಯಕ ಆತ. ಅದರಿಂದ ಅದು ಗಿಡಕ್ಕೆ ನೋವಾಗ್ತದೆ ಸರಿ, ಆದ್ರೆ ಅದು ಮುಂದೆ ಮರವಾದಾಗ ಬಹಳ ಉಪಕಾರಿ ಆಗ್ತದೆ. ಈಗ ಅದನ್ನ ಸರಿಯಾಗಿ ಬಳಸ್ದೇವು. ಹಂಗ ಮಗುವನ್ನು ಕೂಡ ನಾವು ಚಿಕ್ಕಂದಿನಲ್ಲೇ ಆಗಾಗ ದಂಡಿಸುವುದು, ಶಿಕ್ಷಿಸುವುದು, ಎಷ್ಟು ಮುದ್ದಿಸ್ತೀವಲ್ಲ ಅಷ್ಟೇ ಇದನ್ನು ಇಂಪಾರ್ಟೆಂಟೇ, ಮುಖ್ಯನೇ, ತಪ್ಪಲ್ಲ. ಮಗುವನ್ನು ಸರಿಯಾದ ಸಂಸ್ಕಾರದಿಂದ ಕರ್ಕೊಂಡು ಹೋಗ್ಲಿಕ್ಕೆ ಕೆಲವೊಂದ್ಸರಿ ಬೇಕಾಗ್ತದೆ, ಅವಶ್ಯ ಆಗ್ತದೆ. ಅದನ್ನ ನಾವು ಬಳಸಲೇಬೇಕು. ಇಲ್ಲಾಂದ್ರೆ ಮುಂದೆ ಸಮಾಜ ನೀಡುವ ಶಿಕ್ಷೆ ಬಹಳ ಘೋರವಾಗಿರ್ತದೆ ಆತನಿಗೆ. ಧನ್ಯವಾದಗಳು.